ಈ ಕಾರ್ಯಕ್ರಮ ಫಸ್ಟ್ಗೆ ಒಂಜಿ ಪುಸ್ತಕ ವಿತರಣೆ, ನಾನು ಸನ್ಯಾಸಿ ಆಗಬಲ್ಲೆ ಪನ್ಮನಂಚಿನ ಮಂಜುನಾಥ್ ಕಾಮತ್ ಪನ್ಪನ ಮೇರ್ನ ಒರಿ ಯುವ ಪ್ರತಿಭೆ ಪುಸ್ತಕ ಬರೆಯುವನಾರ್ನ ಪುಸ್ತಕ ಬಿಡುಗಡೆದ ಸಂದರ್ಭಡು 2020 ಇಸ್ವಿಡು ಪ್ರಾರಂಭ ಆಂಡ್. ಆ ವರ್ಷ 1000 ದೀಪ ಬೆಳಗುನ ಮುಖಾಂತರ ಮುಲ್ಪ ಕಾರ್ಯಕ್ರಮ ಚಾಲನೆ ಆಂಡ್. ರಡ್ಡನೇ ವರ್ಷಡು ರಾಷ್ಟ್ರೀಯ ಸ್ವಯಂ ಸೇವಕ ಬೊಕ್ಕ ಜಿಲ್ಲಾ ಈ ಒಂದು ಪರಿಸರವಾದಿಲ್ನ ಪರವಾದ ಸರ್ವೋದಯ ಯುವಕ ಮಂಡಲದ ನೇತೃತ್ವಡು ರಡ್ಡನೇ ವರ್ಷ ನಡತ್ತುಂಡು. ಅಂಚನೆ ಮೂರನೇ ವರ್ಷ, ನಾಲ್ಕನೇ ವರ್ಷ ಅದು ಈ ವರ್ಷ ಐದನೇ ವರ್ಷ ನಮ್ಮಲ್ಲ ಬಂದಿಲ್ಲ. ಈ ವರ್ಷ ನಮ್ಮ ವಿಶೇಷವಾದ ಸಭಾ ಕಾರ್ಯಕ್ರಮ ಆಯೋಜನೆ ಮಲ್ಪನ ಮುಖಾಂತರ ಈ ಸ್ವರ್ಣಾ ನದಿ ಬೊಕ್ಕ
ಸ್ವರ್ಣ ನದಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕನ್ಯಾಲ ಎಂಬ ಸ್ಥಳದಲ್ಲಿ ಹುಟ್ಟಿ ಕುಂದಾಪುರ ತಾಲೂಕಿನಲ್ಲಿ ಅರಬ್ಬಿ ಸಮುದ್ರ ಸೇರುತ್ತದೆ. ಇಂತಹ ಪವಿತ್ರ ಸುಂದರ ನದಿಗೆ ಪ್ರತಿ ವರ್ಷ ಮಕರ ಸಂಕ್ರಾಂತಿ ದಿನ ಭಕ್ತಿಭಾವದಿಂದ ಆರತಿ ಬೆಳಗುವ ಕಾರ್ಯಕ್ರಮವೇ ಸ್ವರ್ಣ ಆರತಿ. ಕಾರ್ಕಳ ತಾಲೂಕಿನ ಕಡಾರಿ ಎಂಬಲ್ಲಿ ನಡೆಯುವ ಈ ಕಾರ್ಯಕ್ರಮ ಪ್ರಕೃತಿಯ ಮೇಲೆ ಈ ಭಾಗದ ಜನರು ತೋರಿಸುವ ಅದ್ಭುತ ಪ್ರೀತಿ ಇಲ್ಲಿ ಪ್ರಕಟಗೊಳ್ಳುತ್ತದೆ. ಈ ಕಾರ್ಯಕ್ರಮದ ಹಿಂದೆ ಇರುವ ಶಕ್ತಿ ಸರ್ವೋದಯ ಯುವಕ ಮತ್ತು ಯುವತಿ ಮಂಡಲ ಕಡಾರಿ. ಆಧುನಿಕ ಕಾಲಘಟ್ಟದಲ್ಲಿ ಅನೇಕ ನದಿಗಳು ಮಲಿನವಾಗುತ್ತಿರುವ ಸಂದರ್ಭದಲ್ಲಿ ಇಂತಹ ಪ್ರಕೃತಿಗೆ ಪೂರಕವಾದ ಈ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುತ್ತಿದೆ.
ಈ ಸಮಾರಂಭದ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಸ್ವಾಮೀಜಿನ ಪಾದಕ್ಕೆ ನಮಸ್ಕಾರ ಮಂತೊಂದು, ಸರ್ವೋದಯ ಯುವಕ ಮಂಡಲದ ಅಧ್ಯಕ್ಷರ ಅಂಚಿತ್ನ ಸದಾನಂದರೆ, ಸಮಾರಂಭದ ಭಾಗವಹಿಸ ನಂಚಿತ್ನ ಕಡಾರಿ ರವೀಂದ್ರ ಪ್ರಭುಕಲೆ, ಮಾತಾ ಬಂಧುಲೆ, ಇನಿ 5ನೇ ವರ್ಷದ ಒಂದು ವಿಶೇಷವಾದ ಚಿತ್ನ ಕಾರ್ಯಕ್ರಮ. ಈ ಭಾಗದ ಸ್ವರ್ಣಾ ನದಿಗೆ ಪರಿಸರ ಜಾಗೃತಿಯ ಹಿನ್ನೆಲೆಡೆ ಒಂಜಿ ಆರತಿ ಮನ್ಪುನ ಮುಖಾಂತರ ಒಂದು ಜನಜಾಗೃತಿ ಮನ್ಪುನ ಚಿತ್ನ ಕಾರ್ಯನೇ ಕರಿನ 5 ವರ್ಷದಿಂಚಿ ಸರ್ವೋದಯ ಯುವಕ ಮಂಡಲ ಮಂತೋ ನಿಪ್ಪುನು ಅತ್ಯಂತ ಸಂತೋಷದ ಸಂಗತಿ. ಪ್ರಾಸ್ತಾವಿಕಡೆ ವಸಂತೇರ್ ಪನ್ಯಲಕ್ಕನೆ ಈ ಸಮಾಜದ ಬದುಕುನಂಚಿತ್ನ ಹಕ್ಕು ನಮಕ್ಕೆ ತುಂಡ ಪರಿಸರದ ಬಗ್ಗೆ ಎಲ್ಲ ಆತೆ ಕಾಳಜಿ ಎಲ್ಲ ನಮಕ್ ಮಾತೆರೆಗ್ಲ ಅತ್ಯಗತ್ಯ ಇನಿ. ನಮ್ಮನ ಪೂರ್ವಜರೇ ನದಿನ ಗೌರವಿಸಾಡು, ನದಿನ ಪೂಜೆ ಮನ್ಪೋಡು, ಪರಿಸರನ ಪೂಜೆ ಮನ್ಪೋಡು ಅನ್ಪುನಂಚಿತ್ನ ಸಾಂಸ್ಕೃತಿಕವಾಯಿನಂಚಿತ್ನ ಪರಿಕಲ್ಪನೆಯನ್ನು ಈ ಸಮಾಜದ ಎಂಕ್ಲೆಗ್ ಕೊಡ್ತಾರೆ. ಆ ಮುಖಾಂತರ ಅವನ ಮಾತೆಲ್ಲ ಒರಿಪಾವಡು ಅನ್ಪುನಂಚಿತ್ನ ಒಂದು ಎಡ್ಡೆ ಚಿಂತನೆ ಭಾರತೀಯ ಚಿಂತನೆ. ಆ ಹಿನ್ನೆಲೆಡೆ ನಮಕ ನಮ್ಮ ಮಾತಾ ನದಿಗೆ ಆರತಿ ಮನ್ಪುನ ಮುಖಾಂತರ, ನದಿಗೆ ಪೂಜೆ ಮನ್ಪುನ ಮುಖಾಂತರ ನದಿ ಶುದ್ಧದಿ ಓಡು ಅನ್ಪುನಂಚಿತ್ನ ಒಂಜಿ ಮಲ್ಲ ಪ್ರಯತ್ನ ದುಂಬುಡು ದಿಂಚಿನ ಎಂಕಲ್ ಮಾತೆಲ್ಲ ಮಂತೊಂದುಲ್ಲ. ಬಹುಶಃ ಕರಿನ ಒಂಜಿ ವಾರದಿಂಚಿ ಕುಂಭಮೇಳದ ಬಗ್ಗೆ ಚರ್ಚೆ ಆವೊಂದುಂಡು. ಮೂಜಿ ನದಿಕ್ಕಲು ಒಟ್ಟಾಪುನಂಚಿತ್ನ ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ನದಿಕ್ಕಲೆ ಒಟ್ಟಾದ ಪೋಪುನಂಚಿತ್ನ ತ್ರಿವೇಣಿ ಸಂಗಮಗೆ 144 ವರ್ಷದ ಬಕ್ಕ ಅಲ್ಪ ಒಂಜಿ ವಿಶೇಷವಾದ ಚಿತ್ತ ಕುಂಭಮೇಳ ನಡತೊಂದುಂಡು. ಭಾರತೀಯ ಸಂಸ್ಕೃತಿದ ಒಂಜಿ ವಿಶೇಷವಾದ ಚಿತ್ತ ಚಿಂತನೆ ಹೆಂಚಿನ ಅನ್ಪಂಡ ಕೇವಲ ತ್ರಿವೇಣಿ ಸಂಗಮದ ಮೀಯರೆಗೋಸ್ಕರ ಈ ವರ್ಷ 40 ಕೋಟಿ ಜನ ಪೋಪೇರು ಅನ್ಪುನನೇ ಒಂಜಿ ಬಾರಿ ಮಲ್ಲ ವಿಶೇಷ, ಭಾರತೀಯ ಸಂಸ್ಕೃತಿಯ ವಿಶೇಷವು. ಅಣ್ಣ ನದಿಟೆ ಮೀಪನಗ ಐಟಂಜಿ ಪುಣ್ಯ ಪ್ರಾಪ್ತಿ ಆಪುಣ ಅನ್ಪುನಂಚಿತ್ನ ಪರಿಕಲ್ಪನೆ ನಮನ ಹಿಂದೂ ಸಮಾಜದ. ಆ ಹಿನ್ನೆಲೆಡೆ ನದಿಗೆ ನದಿದ ಬಗ್ಗೆ ಪಾವಿತ್ರ್ಯತೆ ನಿರ್ಮಾಣ ಓಡು ಅನ್ಪುನಂಚಿತ್ನ ಒಂಜಿ ಎಡ್ಡೆ ಸಂಗತಿನ ನಾನು ನಮ್ಮನ ಪೂರ್ವಜರ ಎಂಕ್ಲೆಗ್ ಮಾತ್ರೆಗ್ಲ ಧ್ವಜಪಾತ್ ಕೊಡ್ತೇನೆ. ಎಂಕ ಅತ್ಯಂತ ಸಂತೋಷ ಏನ್ ಅನ್ಕೇಂಡ ಕರಿನ 2 ವರ್ಷದಿಂಚಿ ನಾನು ಈ ಸ್ವರ್ಣಾರತಿದ ಕಾರ್ಯಕ್ರಮ ಬರೋದಿಲ್ಲ. ನಾನು ಕರಿನ ವರ್ಷ ಪಡೆದಿದ್ದೆ ಇಡೀ ತಾಲೂಕದ ಕಾರ್ಯಕ್ರಮ ಅದು ಅತ್ಯಂತ ಪೊರ್ಲುಡು ಆಚರಣೆ ಮನ್ಪುಗ ಅನ್ಪುನ ಪಾತ್ರನ ನಾನು ಪಡೆದಿದ್ದೆ. ಬಹುಶಃ ಇನ್ನು 5ನೇ ವರ್ಷದ ಕಾರ್ಯಕ್ರಮ. ನನ್ನ ಪ್ರತಿ ವರ್ಷಲ ನಕ್ಕೊಂಜಿ ವಿಶೇಷವಾದ ಚಿತ್ತ ಆಕರ್ಷಣೆ ಕೊರತು ಇಡೀ ತಾಲೂಕದ ಜನಕ್ಕೆ ಒಟ್ಟು ಮಂತಿದೆ. ನಕ್ಕೊಂಜಿ ಭಾವನಾತ್ಮಕವಾದ ಚಿತ್ತ ಸಂಬಂಧನ ರೂಢಿಸಾದೆ ಈ ಕಾರ್ಯಕ್ರಮವನ್ನು ನಾನು ದುಂಬುದ ವರ್ಷದಿಂಚಿ ಅತ್ಯಂತ ಯಶಸ್ವಿ ಮನ್ಪುನ ಚಿತ್ನ ಪ್ರಯತ್ನ ಇಂಕಲ್ ಮಾತೆಲ್ಲ ಮನ್ಪುಗ. ಇನಿ ಬರ್ಸ ಬತ್ತಿನಿಟ್ಟಾತ್ರ ಕಾರ್ಯಕ್ರಮ ಒಂಚೂರು ವ್ಯತ್ಯಾಸ ಆದಿಪ್ಪು. ಅಣ್ಣ ನಮ್ಮನ ಭಾವನೆ ಒವೇ ರೀತಿಯ ವ್ಯತ್ಯಾಸ ಆತಿಜಿ. ನನಾತ ಇಂಚಿತ್ನ ಭಾವನೆ ದೀವೊಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮನ್ಪುಗ ಅನ್ಪನೊಂದು ಈ ಕಾರ್ಯಕ್ರಮಕ್ಕೆ ನೀ ಸಾನ್ನಿಧ್ಯ ವಹಿಸಾನ ಸ್ವಾಮೀಜಿ ಬತ್ತಿನೆಟ್ಟಾತ್ರ ಇದನ್ನಂತ ಪಾವಿತ್ರ್ಯದ ನನಾತ ಜಾಸ್ತಿ ಆತಂಡೆ. ಪರಿಸರ, ನದಿ ಈ ಮಾತ ಸಂಗತಿದ ಬಗ್ಗೆ ಜಾಗೃತಿ ಆಪುನಂಚಿತ್ನ ಅಗತ್ಯತೆ ಇನಿತ ಸಮಾಜಕ್ಕೆ ಭಾರಿ ಅಗತ್ಯತೆ ಉಂಡು. ಇನಿ ನೀರಿಗೋಸ್ಕರ ಏತು ಓಡಾಟ ನಡತೊಂದುಂಡು, ಏತು ಹೋರಾಟ ನಡತೊಂದುಂಡು ನಮಕ್ ಮಾತ್ರ ಗೊತ್ತುಂಡು. ನಮನ ತಾಲೂಕು ಕೂಡ ಏಪ್ರಿಲ್ ಮೇ ಬತ್ತಣ ನೀರಿಜ್ಜಿ ಇನ್ಪುನಂಚಿತ್ನ ವಾಸ್ತವಿಕತೆ ಎಂಕ್ಲೆಗ್ ಮಾತ್ರ ಗೊತ್ತುಂಡು. ಅಂಚಾದ ನೀರಿದ ಸದ್ಬಳಕೆ, ನೀರಿದ ಪಾವಿತ್ರ್ಯತೆಯನ್ನು ಕಾಪಾಡಿನಂಚಿತ್ನ ಪ್ರಯತ್ನ ಎಂಕ್ಲ ಮಾತ್ರ ಮನ್ಪುಗ. ಈ ಸ್ವರ್ಣಾರತಿದ ಕಾರ್ಯಕ್ರಮ ಸರ್ವೋದಯ ಯುವಕ ಮಂಡಲ ಬೊಕ್ಕ ಈ ಬಳಗದಾದ ಇನಿ ಆಲೋಚನೆ ಮತ್ತು ಮಂತೊಂದುಲ್ಲರ ಒಂದು ಇಡೀ ಜಿಲ್ಲೆಗೆ ಒಂದು ಮಾದರಿ ಆಪುರಂಚಿತ ಕಾರ್ಯಕ್ರಮ. ಒಂದನ್ನು ಪ್ರತಿ ವರ್ಷ ನನಾತ ಎಡ್ಡೆ ರೂಪದ ಮನ್ಪುರಂಚಿತ ಪ್ರಯತ್ನ ಮನ್ಪುಗ. ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಚಿತ್ತ ಸಹಕಾರ ನಾನು ಕೊರ್ಪೆ ಅನ್ಪುರ ಪಾತ್ರ ಪನೊಂದು ಕುಡರ ನಿಕ್ಲೆ ಮಾತೆರೆಗಳ ಅಭಿನಂದನೆ, ನಮಸ್ಕಾರ.
ಮಲ್ಪೊಡು ಪಣದು ಕೇನೊಂದುಲ್ಲೆ.
ಭಾಸ್ಕರ್ ಎಸ್ ಪೂಜಾರಿ ಕೆಲವು ವರ್ಷದ ಸ್ವಚ್ಛ ವಾಹಿನಿಯ ಚಾಲಕರಾದ ಸಹಾಯಕರಾದ ಕಾರ್ಯನಿರ್ವಹಣೆ ಮಲ್ತೊಂದುಲ್ಲೆರು. ಸಚಿನ್ ಮೇರು 3 ವರ್ಷದಿಂಚಿ ಘಟಕದ ಸಹಾಯಕರಾದ ತ್ಯಾಜ್ಯ ವಸ್ತುಲೆನ ಒಟ್ಟು ಮಲ್ಪುನ ಅಂಚನೆ ಜವಾಬ್ದಾರಿನ ಎಡ್ಡೆ ರೀತಿಯ ಸುಧಾರ್ತೊಂದು ಬರೊಂದುಲ್ಲೆರ್. ಅಂಚನೆ ವಿಜಯಲತಾ ಸುಜಾತ ಮುಕುಲ್ ಅಂಚನೆ ಸುಮಾರು 3 ವರ್ಷದಿಂಚಿ ಈ ಕಾರ್ಯ ನಿರ್ವಹಣೆ ಮಲ್ತೊಂದುಲ್ಲೆರ್. ಒವೇ ಒಂಜಿ ಬೇಲೆ ಸುಸೂತ್ರವಾದ ನಡತೊಂದು ಬರಡು ನಾಡ ಆಯ್ತ ಗುರ್ಕಾರ್ಮೆನ ಗೆತೊನ್ಯಕುಲು ಮುಖ್ಯ ಆದಿಪ್ಪೇರು. ನೆತ್ತ ಗುರ್ಕಾರ್ಮೆನ ವಯಸ್ಸನ್ಯಾರು ಮಾಧವಿಕೆ ಮೇರೆ ಅತ್ಯಂತ ಸುಸೂತ್ರವಾದ ಈ ಕಾರ್ಯಕ್ರಮವನ್ನು ನಡಪೊಂದು ಬರೊಂದುಲ್ಲೆರ್. ಇಡೀ ಮುಡಾರು ಗ್ರಾಮ ಅತ್ಯಂತ ಶುದ್ಧವಾದ ನಮಕ್ ತೋಜೊಂದು ಬರೊಂದು ನಾಡ ಅನೇಕ ಕಾರಣ ಮಾಧವಿಕೆ. ಮಹಾತ್ಮ ಗಾಂಧೀಜಿ 150ನೇ ಜನ್ಮದಿನದ ಅಂಗವಾದ ನಡಪಾಂದು ಬೈದಿನಂಚಿತ್ನ ಶ್ರೀ ನರೇಂದ್ರ ಮೋದಿ ಗುಜರಾತದ ಆಯೋಜನೆ ಮಂತ್ರ ಸ್ವಚ್ಛತಾ ಸೇವಾ ಕಾರ್ಯಕ್ರಮಡು ಸಕ್ರಿಯವಾದ ಕರ್ನಾಟಕದ ಪರವಾದ ಮೇರ್ಲ ಒರ್ತಿಯಾದ ಭಾಗವಹಿಸಿದಿರ ಪನ್ಪುನ ನಮ್ಮನ ಮಾತೆಲ್ಲ ಪೆರ್ಮೆದ ವಿಷಯ. ನನ್ನ ತುಂಬುಗು ಮಾಳ ಗ್ರಾಮನು ಅತ್ಯಂತ ಸ್ವಚ್ಛತೆ ನಡತೊಂದು ಬತ್ತಿನಂಚಿತ್ನ ಪ್ರಕೃತಿ ಮಾತಿದ ಸುಂದರ ತಾಣವಾಯಿನಂಚಿತ್ನ ಮಾಳ ಗ್ರಾಮ ಸರಳ ಸಜ್ಜನಿಕೆದ ಮುಗ್ಧತೆದ ನನೊಂಜಿ ಪುದರಾಯಿನಂಚಿನ ಮಾಳ ಗ್ರಾಮನು ತೂಪಿನನೆ ಒಂಜಿ ಪೊರ್ಲು. ಅಂಚಿತ್ನ ಮಾಳ ಗ್ರಾಮನು ಸ್ವಚ್ಛವಾದ ದಿವನರ ಇದನೆಟ್ಟ ಎಂಗ್ಲೆಗ್ ಸಹಕಾರ ಕೊರ್ತಿನಕಲು ಸಂಜೀವ ಮಾಳ, ಸರಸ್ವತಿ ಹೆಗಡೆ, ಅಂಚನೆ ವಿಜಯ ಬಾಲಕೃಷ್ಣ ಹೆಗಡೆ. ದಯದೀದ ವೇದಿಕೆಗೆ ಬತ್ತದು ಗೌರವಾರ್ಪಣೆಯನ್ನು ಸ್ವೀಕಾರ ಮಲ್ತೊಂದು ಬಂದು ಕೇನೊಂದಿಲ್ಲ. ಅಂಚನೆ ನಮ್ಮನ ಊರ್ದ ಸ್ವಚ್ಛತೆಯನ್ನು ಕಾಪಾಡೋದು ಬರ್ಪನ ನಿಜವಾದ ನಮ್ಮನ ಮಾತೆರ್ನ ಕರ್ತವ್ಯ ಅದುಂಡು. ಮೊಕಲ ಮಾತೆರ್ನ ಅತ್ತ ನಮನಲ ಕರ್ತವ್ಯವು. ಅಂಚಾದ ನಮ್ಮ ಮಾತೆರ್ನ ನಮ್ಮನ ಸ್ವರ್ಣ ನದಿ ತೀರನು ಅಂಚನೆ ನಮ್ಮನ ಇಡೀ ಊರನ್ನು ಸ್ವಚ್ಛತೆಯ ಕಾತೊಂದು ಬರ್ಕೊ ಪಣೊಂದು ಪರಮ ಪೂಜ್ಯ ಸ್ವಾಮೀಜಿನಿಗೆ ನಮಸ್ತೆ.
ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯ. ಈ ಕಾರ್ಯಕ್ರಮ ಪ್ರಥಮವಾದ ಬರೆಯಲ ಕಾರಣದ ವರ್ನಾಗ ಮಂಜುನಾಥ ಕಾಮತ್ನ ಸನ್ಯಾಸಿ ಆಗ ಹೊರಟೆ ಕತೆ ಬರೆತಿನ ಪುಸ್ತಕ ಆದ್ರೆ ದೇವನಾರ ಒಂಜಿ 12 ವರ್ಷ ದುಮ್ಮಿ ಎನ್ನ ಕೈತಲ್ ಅಂದ್ರೆ ಮಸ್ತ್ ಇಂಕ್ ಖುಷಿಯಾಗಿ ನಂಚಿತ್ತಿನ ಒಂಜಿ ಪ್ರೋಗ್ರಾಮ್ ಉಂಡು. ಇನಿ ಅವಲ ಸುನೀಲ್ ಪನ್ಲೆಕ್ಕ ಮಹಾಕುಂಭ ನಡತೊಂದುಂಡು. ಇನಿ ಆಫ್ಟರ್ 144 ಇಯರ್ಸ್ ಇದು ಬೊಕ್ಕ ಇನಿ ಮಹಾಕುಂಭ ನಮ್ಮ ರಿಚ್ನೆಸ್, ನಮ್ಮ ಗರ್ವ ಅವು. ಒಂಜಿ ಏತ್ ಸಾಧು ಸಂತೆ ಲಕ್ಷೋಪಲಕ್ಷ ಸಾಧು ಸಂತೆರು ಬರೊಂದಿಲ್ಲೇರು. ಒಂಜಿ ಪಾತೆರ ಪಣದೆ ಉಂತಾವನ ಪ್ರಯತ್ನ ಮನ್ಪೆ ಹೆಚ್ಚ ಪಾತೆರನ ಪೊರ್ತತ್ತು. ಮದನ್ ಮೋಹನ್ ಮಲಾವಿಯ ವಿದೇಶ ಪೋಪೇರು, ವಿದೇಶ ಪೋದ್ ಬನ್ನ ಆರ್ನೊಟ್ಟು ಒಂತೆ ಜನ ಬರ್ಪೇರು. ಅದಾಗ ಮಹಾಕುಂಭ ನಡತೊಂದುಪ್ಪುಡು. ಆ ಟೈಮ್ 25 ಲಕ್ಷ ಜನ ಆ ಮಹಾಕುಂಭಡು ಭಾಗವಹಿಸದೇರು ಬಂದ್ಬಿಡು. ವಿದೇಶದಾಗುಲು ಕೇನ್ವೇರು, ಈತ್ ಜನ ನಿಗುಲು ಸೇರಾದರತ ನೆಕ್ ಏತ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂತ ಬಂದು ಕೇನ್ವೇರು. ಆತನಗ ಆರ್ ಪನ್ಪೇರು ನೆಕ್ ದಾಲ ಅಡ್ವರ್ಟೈಸ್ಮೆಂಟ್ ಕೊಡ್ತು ಎಂಕುಲು ಇಂದೊಂಜಿ ಪಂಚಾಂಗ ತೋಜಪ್ಪಾವೇರು. ಪಂಚಾಂಗ ಒಂಜಿ ಮೂಲೆಡೆ ಮಹಾಕುಂಭ ಬರಿತಾನೆ ಆತು. ಆತನ ಆರು ಪನ್ಪೇರು ಒಂದು ನಮ್ಮ ಒಂಜಿ ಧಾರ್ಮಿಕವಾಯಿನ ಅಂಚಿತ್ತಿನ ಶ್ರದ್ಧೆ, ನಮ್ಮ ನಂಬಿಕೆ ಅಂದು ಬಂದು ಪನ್ಪಿನ ರಕ್ತಗತವಾದ ಬರ್ಪಿನ ಅಂಚಿತ್ತಿನ ಒಂದು ವ್ಯವಸ್ಥೆಯನ್ನು ಬಂದು ಪನ್ಪೇರು. ಅಂಚ ಈ ಸ್ವರ್ಣ ನದಿದ ಪಾವಿತ್ರ್ಯ ಕಾಪಾಡ್ಲೆ ಯಾನಿ ಈತೆ ಪನ್ಪಿನಿ ದಾದ ಪನ ಪವಿತ್ರತೆ ಬೋರ್ಡ್. ಇನಿ ನೀರು ಹೊರ್ಪುಡಿ, ಇನಿ ತುಳೆ ನೀರು ಏತ್ ವ್ಯಾಲ್ಯೂ ನಮ್ಮನ ಮೂಲ ದೀತ ಜರ್ನಿಗಳು ಇಜ್ಜಿಂದ ಒಂಜಿ ಬಿಸ್ಲರ್ದ ಎಲೆಲ್ಲ ಬಾಟಲ್ ದೀಪಾರ್, ಆ ಬಾಟಲ್ ಅರ್ಧ ಪರ್ದು ಈ ನೀರನ್ನು ದಕ್ಕೊಂದು ಪೋಪೇರು. ಒಂಜಿ ತೊಟ್ಟು ನೀರು ಗಾತ್ರ ಜನ ಏತ್ ಬಂಗ ಬರ್ಪೇರು. ನಮ್ಮ ಇಲ್ಲಡೆ ಪತೊಂಬೋದು. ಅಂಚ ನೀರು ವೇಸ್ಟ್ ಮಲ್ಪೋಡ್ಚಿ, ಫುಡ್ ವೇಸ್ಟ್ ಮಲ್ಪೋಡ್ಚಿ. ಆಯ್ನಾತ್ ನಮ್ಮ ಈ ನದಿ ನಮ್ಮನ ಪೂರ ಸಾಮ್ರಾಜ್ಯಕ್ಕೂ ಧಾರ್ಮಿಕ ಚಟುವಟಿಕೆ ನದಿ ತೀರಲೇಡ ಆತಿನಂಚಿತ್ತಿನ ಪಂಡದ ಹೆಚ್ಚ ಪಾತೇರ್ನ ಪೊರ್ತದೆ ಮಸ್ತ್ ಬರ್ತವರ್ಗಳು ನರಾರ ಪಾತೇರ್ಗೆನ ಸುನಿಲ್ ಅಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಡು. ನನೊಂಜಿ ಸರ್ತಿ ಖಂಡಿತವಾದ ಏನು ಬರ್ತದೆ ಹೆಚ್ಚ ಪಾತೇರ್ವೆ. ಏನಾದ್ರು ಎಂಚಿನ ಸಹಕಾರ ಏಪಲ್ ಎತ್ತನಲ್ಲ ನಿಗಲೊಟ್ಟು ಉಲ್ಲೆ ಪಂಡೇನ ಪಾತೇರ್ನ ಕೃಷ್ಣ ಅರ್ಪಣ, ಕೃಷ್ಣ ಅರ್ಪಣ.
ಬಾರಿ ಮೊದಲದ ಪಾತೆರ. ನಮನ ಈ ಕಾರ್ಯಕ್ರಮದ ಒಂಜಿ ಭಾಗನಿ ಸುಬ್ಬಮ್ಮ ಪನ್ಪುನಂಚಿನ ಒಂಜಿ ಕಿರು ನಾಟಕ ನಮ್ಮ ಮೂಲ ಆಯೋಜನೆ ಮಾಡ್ತಿತ್ತ. ದೇದಿದೇರ್ಲ ನಿರಾಶರಾವರ್ತಿ ನಮನ ಉಪಹಾರದ ವ್ಯವಸ್ಥೆ ಸರ್ವೋದಯ ನಮನ ಮಹಾಲಕ್ಷ್ಮಿ ಭಜನಾ ಮಂದಿರ ನಡಪುಂಡು. ಅಂಚನೆ ಸುಬ್ಬಮ್ಮ ಪನ್ಪುನಂಚಿನ ನಾಟಕಲ ಈ ಬರ್ಸದ ನೋಡು ನಮ್ಮ ದಯದೀದು ಉಂತಾವ್ಜ ನಮನ ಮಂದಿರದೊಲಯ ನಾಟಕ ಪ್ರದರ್ಶನ ಆಪುಂಡು. ದಯದೀದು ಮಾತೆಲ್ಲ ಮಹಾಲಕ್ಷ್ಮಿ ಭಜನಾ ಮಂದಿರದ ಬಲೆ ಅಲ್ಪ ಉಪಹಾರದ ವ್ಯವಸ್ಥೆ ಉಂಟು. ನಮನ ಕಾರ್ಯಕ್ರಮನು ಅಲ್ಪ.